ಇದರಲ್ಲಿ ಈ ಕುಲಾಚಾರದಲ್ಲಿ ಏನಪ್ಪ, ಕುಂಡಲಿನಿ ಶಕ್ತಿ ಏನಿದೆ ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಲಾಧಾರದಲ್ಲಿ, ಮತ್ತು ವಾಮ ಮಾರ್ಗ ಅಂದರೆ ನಮ್ಮ ಎಡಗಡೆಯಿಂದ ಅಂತಕ್ಕಂಥದ್ದು.
ಒಂದು ಸ್ವಾಧಿಷ್ಠಾನ,
ವಾಮ ಅಂತ ಹೇಳಿದ್ರೆ ಬೇರೆ ಥರ. ಯಾರು ವಾಮ ಮಾರ್ಗವನ್ನು ಅನುಸರಿಸ್ಕೊಂಡು ಯಾವುದೇ ಕ್ರಿಯೆಗಳನ್ನು ಮಾಡಿದ್ರೂ ಸಹ ಅವನ ಅನು ಅವನತಿ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಇರ್ತಕ್ಕಂತಹ ಕೆಟ್ಟದನ್ನು ನಾವು ವಾಮ ಮಾರ್ಗದಿಂದನೇ ನಾವು ಸರಿಪಡಿಸ್ಬೇಕೇ ಹೊರತು ಮಾಡಿರೋದನ್ನು ತಡೀಬೇಕು.
ಅಂದ್ರೆ ಎಡಗೈ. ಮಾರ್ಗದಲ್ಲಿ ಮಾಡಿರ್ತಕ್ಕಂಥ ವಾಮ.
ಜನಗಳು ಅವ್ರ ಹತ್ರ ಹೋಗಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸಗಳನ್ನು ಅವರಿಂದ ಮಾಡಿಸ್ತಾರೆ. ಆ ಕ್ಷುದ್ರ ದೇವತೆಗಳಿಗೆ ಏನು ಬೇಕು, ಅವ್ರಿಗೆ ಬಲಿನೇ ಬೇಕು, ರಕ್ತ ಕುಡಿಬೇಕು. ಈ ವಾಮ ಮಾರ್ಗವನ್ನು ಯಾರು ಅನು ಅನುಸರಿಸ್ತಾರೋ ಅದರಲ್ಲೇ ಅವರು ಸಾಯ್ತಾರೆ ಬೇಗ. ಆದರೆ ಇಲ್ಲೂ ಸಹ ಏನಾಗುತ್ತೆ, ಮೂರು ಮಾರ್ಗಗಳಿದೆ. ಮತ್ತು ಒಂದು ಪಶ, ಮೊನ್ನೆ ಎರಡನೇದು ವೀರ, ಮತ್ತು ಮೂರನೇದು ದಿವ್ಯ ಅಂತ ಹೇಳಿ ಈ ಮೂರು ವರ್ಗಗಳನ್ನಾಗಿ ಇಲ್ಲಿ ಮನುಷ್ಯರನ್ನು ವಿಂಗಡಣೆ ಮಾಡಲಾಗಿರುತ್ತೆ. ಮಾನವರನ್ನ ವಿಂಗಡಣೆ ಮಾಡಿರ್ತಕ್ಕಂಥದ್ದು ಪಶ, ವೀರ, ದಿವ್ಯ ಅಂತ ಮೂರು. ಇಲ್ಲಿ ಪ್ರಾಪಂಚಿಕ ವಿಷಯದ ಕಡೆಗೆ ನಾವು ಬರಬೇಕಾದ್ರೆ ಬಲ ಇರಬೇಕು. ಆ ಬಲ ಇರ್ತಕ್ಕಂಥದ್ದು ಯಾರಲ್ಲಿ ಇರುತ್ತೆ? ಮನುಷ್ಯನಲ್ಲಿರ್ತಕ್ಕಂಥದ್ದು ಬಲ. ಅದನ್ನು ನಾವೇನು ಹೇಳ್ತೀವಿ, ಪಶು ಅಂತ ಹೇಳ್ತೀವಿ. ಪಶು ಅಂದರೆ ಏನು? ಪಶು ರೀತಿಯಲ್ಲಿ ಅವನು ವರ್ತನೆ ಮಾಡ್ತಾ ಇದ್ದಾನಪ್ಪ ಅಂತ ಹೇಳ್ತೀವಿ. ಏನು ಪಶು ರೀತಿಯಲ್ಲಿ ವರ್ತನೆ? ಆ ಪಶುಗಳಿಗಿರ್ತಕ್ಕಂತಹ ಬಲ ಏನಿದೆ ಮನುಷ್ಯರಲ್ಲಿರಲ್ಲ. ಆದರೆ ಮನುಷ್ಯರನ್ನಲ್ಲೂ ಬಲ ಇರ್ತಕ್ಕಂಥದ್ದು ಅದು ಪಶು. ಎರಡನೇದು ವೀರ, ವಿಕಾಸವಾಗಿರ್ತಕ್ಕಂತಹದ್ದು ಪ್ರಾಣಶಕ್ತಿ ಇರ್ತಕ್ಕಂಥವನು, ಪ್ರಾಣ ಇರ್ತಕ್ಕಂಥವನು ವೀರ. ಅವನ ಹತ್ರ ವೀರತ್ವ ಇರಬೇಕು. ವೀರತ್ವ ಇರಬೇಕು ಅಂತ ಹೇಳಿದ್ರೇನು? ಧೈರ್ಯ, ಧೈರ್ಯ ಇರಬೇಕಾಗಿರ್ತಕ್ಕಂಥದ್ದು. ಇನ್ನೊಂದು ನೆಕ್ಸ್ಟ್ ಬರ್ತಕ್ಕಂಥದ್ದು ದಿವ್ಯ ಅಂತ. ಈ ಮನೋಮಯ ಹಾಗೂ ಉನ್ನತ ಮನೋಮಯವಾಗಿರ್ತಕ್ಕಂಥದ್ರಲ್ಲಿ ಬದುಕನ್ನು ಸಾಧಿಸಬೇಕಾಗಿರ್ತಕ್ಕಂಥದ್ದು ಒಂದು, ಅದು ದಿವ್ಯ. ವೀರ ಅಂತ ಹೇಳೋದು, ವೀರ ಆಗಿರ್ತಕ್ಕಂಥವನಿಗೆ ಧೈರ್ಯ ಇರಬೇಕು. ಆ ನಂತರದಲ್ಲಿ ಬರ್ತಕ್ಕಂಥದ್ದು ಮನಸ್ಸಿನಲ್ಲಿ ಅಂದರೆ ಮನೋಮಯ ಅಥವಾ ಮನೋಮಯದಿಂದ ಬರ್ತಕ್ಕಂಥದ್ದು ಉನ್ನತ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಆ ಉನ್ನತ ಸ್ಥಿತಿಗೆ ಹೋಗ್ತಕ್ಕಂಥದ್ರಲ್ಲಿರ್ತಕ್ಕಂಥದ್ದೇನೆ ದಿವ್ಯ ಅಂತ ಹೇಳ್ತಕ್ಕಂಥದ್ದು. ನಾವು ಉನ್ನತ ಸ್ಥಿತಿಗೆ ಹೋಗ್ತಕ್ಕಂಥದ್ದು ಅದನ್ನು ಮನೋಮಯದ ಮನಸ್ಸಿನಿಂದ ಬೇರೆ ಬೇರೆ ಹಂತಗಳಿಗೆ ಹೋಗ್ತಕ್ಕಂಥದ್ದು, ಅದನ್ನು ನಾವು ದಿವ್ಯ ಅಂತ ಹೇಳಿ ಇರ್ತೀವಿ. ಈ ಇದೇ ಮೂರು ತತ್ವಗಳದು. ಅಂದರೆ ವೀರನದು ವಾಮ ಮಾರ್ಗ, ಯಾರಿಗೆ ಧೈರ್ಯ ಇರುತ್ತೆ, ವೀರಶಕ್ತಿ ಧೈರ್ಯ ಇರ್ತಕ್ಕಂಥವನೇ ಆಗಲಿ, ಶಕ್ತಿ ಇರ್ತಕ್ಕಂಥವನೇ ಆಗಲಿ, ಅವನು ವಾಮ ಮಾರ್ಗವನ್ನು ಹಿಡಿತಾನೆ. ಅಂದರೆ ವಾಮ ಮಾರ್ಗ ಅಂತ ಹೇಳಿದ್ರೆ ನಮ್ಮ ಎಡಗೈಯಿಂದ ಕೆಲಸ ಮಾಡ್ತಕ್ಕಂಥದ್ದು, ಅದು ವಾಮ ಮಾರ್ಗ ಅಂತ ಹೇಳ್ತಕ್ಕಂಥದ್ದು. ಹಾಗೆ ದಿವ್ಯನಾಗಿರ್ತಕ್ಕಂಥವನು ಅಂದರೆ ಉನ್ನತವಾಗಿ ನಾವು ಹೋಗ್ತಕ್ಕಂಥದ್ದು, ಮನಸ್ಸಿನಲ್ಲಿರ್ತಕ್ಕಂಥದ್ದು, ಒಳ್ಳೆಯ ಭಕ್ತಿ ಇರ್ತಕ್ಕಂಥದ್ದು, ಒಳ್ಳೆಯ ಭಾವನೆಗಳು ಇರ್ತಕ್ಕಂತಹ ವ್ಯಕ್ತಿ ಅವನು ದಕ್ಷಿಣ ಮಾರ್ಗವನ್ನು ಅನುಸರಿಸ್ತಾನಂತೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ದಕ್ಷಿಣ ಮಾರ್ಗ ಅನಿಸ್ತಕ್ಕಂಥದ್ದು ಒಂದು ವಾಮ ಮಾರ್ಗ ಅಂದರೆ ನಮ್ಮ ಎಡಗಡೆಯಿಂದ ಅಂತಕ್ಕಂಥದ್ದು. ವಾಮ ಅಂತ ಹೇಳಿದ್ರೆ ಬೇರೆ ಥರ, ಬರೀ ಎಡಗೈಯಿಂದ ಮಾಡ್ತಕ್ಕಂತಹದ್ದು ಅನ್ನಲ್ಲ, ವಿಭಿನ್ನವಾಗಿರ್ತಕ್ಕಂತಹದ್ದು ಮಾಡ್ತಕ್ಕಂಥದ್ದು. ಈ ವಾಮ ಮಾರ್ಗವನ್ನು ಅನುಸರಿಸ್ಕೊಂಡು ಹೋಗಿರ್ತಕ್ಕಂಥ ಈ ವೀರ ಏನಪ್ಪ ಮಾಡ್ತಾನೆ ಅಂದರೆ, ಆ ಆತ್ಮವನ್ನು ಅವನು ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಆ ನಂತರದಲ್ಲಿ ಆ ಆತ್ಮದಲ್ಲಿ ಅವನು ಅವನತಿಯನ್ನು ಹೊಂದುತ್ತಾನೆ. ಅದು ಯಾರು ವಾಮ ಮಾರ್ಗವನ್ನು ಅನುಸರಿಸಿಕೊಂಡು ಯಾವುದೇ ಕ್ರಿಯೆಗಳನ್ನು ಮಾಡಿದ್ರೂ ಸಹ ಅವನ ಅನು ಅವನತಿ ಯಾವ ರೀತಿಯಾಗುತ್ತೆ ಅಂತ ಹೇಳಿದ್ರೆ, ಆ ವಾಮ ಮಾರ್ಗದಲ್ಲೇ ಅವನು ಸಾಯ್ತಕ್ಕಂಥ. ಅಂದರೆ ಅದು ಕ್ಷುದ್ರ ದೇವತೆಗಳನ್ನು ನಾವು ಆವಾಹನೆಯನ್ನು ಮಾಡಿ ಅದನ್ನು ಆರಾಧನೆಯನ್ನು ಮಾಡಿ ಮಾಡ್ತಕ್ಕಂಥ. ಆದರೆ ಹಿಂದಿನ ಕಾಲದಲ್ಲಿ ಏನಾಗ್ತಾಯಿತ್ತು, ಈ ರಾಜ ಮಹಾರಾಜರುಗಳೆಲ್ಲರೂ ಸಹ ಧೈರ್ಯದಿಂದ ಯುದ್ಧ ಮಾಡೋಕ್ಕೆ ಹೋಗೋರು, ಒಬ್ಬರನ್ನು ಹೊಡೆದು ಹೊಡೆದು ಸಾಯಿಸೋರು, ಕತ್ತಿನ ಎತ್ಕೊಂಡು ಎಲ್ಲರನ್ನು ತುಂಡರಿಸ್ತಾ ಇದ್ದರು. ಅದೇ ರೀತಿಯಾಗಿ ಆ ರಾಜ ಮಹಾರಾಜರುಗಳು ಕೂಡ ಅದೇ ಕತ್ತಿಯಿಂದಲೇ ಸಾಯ್ತಾ ಇದ್ದು. ಆಯ್ತೆ. ಈ ರೀತಿಯಾಗಿರ್ತಕ್ಕಂಥದ್ದು ಈ ವಾಮ ಮಾರ್ಗದಲ್ಲಿ ಬರ್ತಕ್ಕಂಥದ್ದು. ಅದರಲ್ಲಿ ಏನಾಗುತ್ತೆ ಅಂದರೆ ಅವನತಿಗೆ ನಮ್ಮನ್ನು ತಳ್ಳಿಬಿಡುತ್ತೆ. ಈ ವಾಮ ಮಾರ್ಗವನ್ನು ಯಾರು ಅನು ಅನುಸರಿಸ್ತಾರೋ ಅದರಲ್ಲೇ ಅವರು ಸಾಯ್ತಾರೆ ಬೇಗ. ಆದರೆ ಈ ವಾಮ ಮಾರ್ಗದಲ್ಲಿ ಬರೀ ಕೆಟ್ಟ ಕೆಲಸಗಳನ್ನೇ ಮಾಡಬೇಕು ಅಂತನೂ ಏನಿಲ್ಲ, ಒಳ್ಳೆಯದನ್ನು ಸಹ ಮಾಡ್ಬೋದು ವಾಮ ಮಾರ್ಗದಲ್ಲಿ. ಆ ವಾಮ ಮಾರ್ಗದಲ್ಲಿ ಮಾಡಿರ್ತಕ್ಕಂತಹ ಕೆಟ್ಟದನ್ನು ನಾವು ವಾಮ ಮಾರ್ಗದಿಂದನೇ ನಾವು ಸರಿಪಡಿಸ್ಬೇಕೇ ಹೊರತು ಬೇರೆ ಯಾವುದೇ ರೀತಿ ದಕ್ಷಿಣ ಮಾರ್ಗದಲ್ಲಿ ಸರಿಪಡಿಸೋದಕ್ಕೆ ಆಗೋದಿಲ್ಲ. ಅಂದರೆ ಇದರಲ್ಲಿ ಎರಡೂ ಇರುತ್ತೆ, ವಾಮದಲ್ಲಿ ಒಳ್ಳೆಯದೂ ಇರುತ್ತೆ, ಕೆಟ್ಟದೂ ಇರುತ್ತೆ. ಆದರೆ ನಾವು ಅದನ್ನು ಉಪಯೋಗಿಸ್ತಕ್ಕಂತಹ ರೀತಿ ನಮಗೆ ಅದರಿಂದ ನಮಗೆ ಇದಾಗ್ತದೆ. ಈ ವಾಮಾಚಾರದಲ್ಲಿ ಬರ್ತಕ್ಕಂತಹ ಈ ಪ್ರಯೋಗಗಳನ್ನು ಕುರಿತು ನಾನಾ ರೀತಿಯಾಗಿರ್ತಕ್ಕಂಥ ಒಂದು ಜನಗಳಲ್ಲಿ ತಪ್ಪು ಗ್ರಹಿಕೆ ಇದೆ. ಈ ವಾಮಾಚಾರ ಮಾಡ್ತಕ್ಕಂಥದ್ದು ಬರೀ ಕೆಟ್ಟದು ಅಂತಕ್ಕಂಥದ್ದು, ಒಂದು ತೊ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡಬೇಕು ಅಂದರೆ ತಂತ್ರಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದು ಅದು. ತೊಂದರೆ ಕೊಟ್ಟು ಅವ್ರಿಗೆ ಇಲ್ಲದೆ ಇರ್ತಕ್ಕಂಥ ಕಿರುಕುಳ ಕೊಟ್ಟು ಇದು ಮಾಡಬೇಕು ಅವ್ರನ್ನ ಅವನತಿಗೆ, ಅದ್ರ ಕೆಲವರು ಅದರಲ್ಲೇ ಪ್ರಾಣವನ್ನು ಬಿಡ್ತಾರೆ. ಅದೇ ರೀತಿ ಯಾರು ಈ ವಾಮಾರ್ಗನ ಅನುಸರಿಸ್ಕೊಂಡು ಕೆಟ್ಟದನ್ನು ಮಾಡಿ ಪ್ರಯೋಗಗಳನ್ನು ಮಾಡ್ತಾರೆ ಅವ್ರಿಗೂ ಸಹ ಅದೇ ರೀತಿ ವಾಮ ಮಾರ್ಗದಲ್ಲೇ ಅವ್ರಿಗೂ ಸಾವು ಸಂಭವಿಸ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ನಿದರ್ಶನಗಳು ಬೇಕಾದಷ್ಟಿದೆ. ಇವತ್ತೂ ಸಹ ಕೆಲವು ಕಡೆಗಳಲ್ಲಿ ಈ ವಾಮಾಚಾರ ಪದ್ಧತಿಯನ್ನು ಉಪಯೋಗಿಸ್ಕೊಂಡು ಕೆಟ್ಟದನ್ನೇ ಮಾಡ್ತಾ ಇರ್ತಾರೆ. ಅಂದರೆ ಕೆಟ್ಟದನ್ನೇ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಕೆಟ್ಟದನ್ನು ಮಾಡೋದಿಲ್ಲ, ಜನಗಳು ಅವ್ರ ಹತ್ರ ಹೋಗಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸಗಳನ್ನು ಅವರಿಂದ ಮಾಡಿಸ್ತಾರೆ. ಹಾಗಾಗಿ ಏನಾಗುತ್ತೆ, ಯಾರು ಮಾಡಿಸ್ತಾರೋ ಅವರು ಸಹ ಅದರಲ್ಲೇ ಅವನತಿ ಹೊಂದ್ತಾರೆ. ಮಾಡೋನು ಸಹ ಅದೇನೆ, ಮಾಡೋವನಿಗೆ ಪ್ರಚೋದನೆ ಕೊಟ್ಟು ಮಾಡಿಸೋನು ಇರ್ತಾನಲ್ವ, ಅವನಿಗಿನ್ನೂ ಜಾಸ್ತಿ ಅದು.
ಅದರಿಂದಾನೇ ಅವನು ಸಹ ಸಾಯಿ, ಇನ್ನೊಬ್ಬರು ಅವನಿಗೆ ವಾಮಾಚಾರ ಪ್ರಯೋಗಗಳನ್ನು ಮಾಡಿ ಅವನನ್ನು ಹತ್ತಿಕ್ತಾರೆ. ಆದರೆ ಅದು ಮಾಡ್ತಕ್ಕಂಥದ್ದನ್ನು ತಡೆ ಮಾಡ್ಕೊಳ್ಬೇಕಾದ್ರೆ ನಾವು ಆ ವಾಮಾಚಾರದಲ್ಲೇ ನಾವು ಅದನ್ನು ತಡೆಯಬೇಕು. ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ತೊಂದರೆಗಳಾಗಬಾರ್ದು ಅಂತ ಹೇಳಿದ್ರೆ ಅದಕ್ಕಿಂತ ಶಕ್ತಿಯುತವಾಗಿರ್ತಕ್ಕಂಥ ಪ್ರಯೋಗ ವಾಮಾಚಾರದಲ್ಲಿ ಮಾಡೋದು ಅದು ಒಳ್ಳೆಯದದು. ಇನ್ನೊಬ್ಬರಿಗೆ ತೊಂದರೆ ಕೊಡಬೇಕು, ಕೆಟ್ಟದನ್ನು ಮಾಡಬೇಕು ಅನ್ನೋದಲ್ಲ, ಮಾಡಿರೋದನ್ನು ತಡೆಯಬೇಕು, ಅದು ಒಳ್ಳೆಯದು ಅದನ್ನು ಅಂತ ಹೇಳ್ಬೋದು. ಇದರಲ್ಲಿ ಈ ಜನಗಳಲ್ಲಿ ಇರ್ತಕ್ಕಂಥದ್ದು ಒಂದು ಕೆಟ್ಟ ಅಭಿಪ್ರಾಯ ಏನಪ್ಪ ಅಂತ ಹೇಳಿದ್ರೆ, ಇನ್ನೊಬ್ರಿಗೆ ತೊಂದರೆ ಮಾಡಬೇಕು ಅಂತಕ್ಕಂಥದ್ದು. ಇದನ್ನು ಮಾಡೋರು ಯಾರಪ್ಪ ಅಂದರೆ ಧೈರ್ಯವಂತರು ಮಾಡಬೇಕು. ಧೈರ್ಯ ಇರಬೇಕು ಅವ್ನು ಮಾಡೋವನಿಗೆ. ಒಂದು ವೇಳೆ ಏನಾದರೂ ಮಾಡೋ ಪ್ರಯೋಗಗಳಲ್ಲಿ ಏನಾದ್ರೂ ಸ್ವಲ್ಪ ತಪ್ಪುಗಳಾಯಿತು ಅಂತ ಹೇಳಿದ್ರೆ ಆ ಮಾಡೋವನ್ನೇ ಜೀವ ತೊಗೊಂಡ್ಬಿಡುತ್ತೆ ಈ ವಾಮಾಚಾರದಲ್ಲಿ. ಅಂದರೆ ಅದಕ್ಕೂ ಸಹ ವಾಮಾಚಾರ ಅಂತಕ್ಕಂಥದ್ದು ಒಂದು ದುಷ್ಟ ಪ್ರಯೋಗಗಳಲ್ಲ, ಅದನ್ನು ದುಷ್ಟವಾಗಿ ನಾವು ಉಪಯೋಗಿಸ್ಕೊಳ್ತೀವಿ, ನಾವು ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ತೀವಿ.
ಕೆಟ್ಟದಕ್ಕೆ ಅದನ್ನು ಉಪಯೋಗಿಸ್ಬಾರ್ದು ವಾಮಾಚಾರ.
ಹ್ಞೂ ಕೆಟ್ಟದನ್ನು ಮಾಡಿರೋದನ್ನು ಬೇಕಾದ್ರೆ ತಡೆ ಮಾಡ್ಕೊಳ್ಬೇಕು. ಆದರೆ ಅದರಲ್ಲಿ ತಡೆ ಮಾಡ್ಕೊಳ್ಳೋದ್ರಲ್ಲೇ ಆಗಲಿ, ಪ್ರಯೋಗಗಳನ್ನು ಮಾಡೋದ್ರಲ್ಲೇ ಆಗಲಿ ಮಾಡಿದರೆ ಅದರಲ್ಲಿ ಸ್ವಲ್ಪ ಏನಾದರೂ ವ್ಯತ್ಯಾಸಗಳು ಬಂದರೆ ಮಂತ್ರೋಚ್ಚಾರಣೆಗಳಲ್ಲೇ ಆಗಲಿ, ಮಾಡ್ತಕ್ಕಂಥ ವಸ್ತುಗಳಲ್ಲಿ ಉಪಯೋಗಿಸ್ತಕ್ಕಂಥ ವಸ್ತುಗಳಲ್ಲೇ ಆಗಲಿ ವ್ಯತ್ಯಾಸಗಳಾದರೆ ಅದು ಸ್ವಲ್ಪ ಅದು ನಮಗೆ ಹಿಂತಿರುಗಿ ಬರುತ್ತೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಅದನ್ನು ಮಾಡಬಾರ್ದು.
ಆಮೇಲೆ ಅದರಲ್ಲಿ ಕೆಲವೊಂದು ಈ ವಾಮಾಚಾರ ಪದ್ಧತಿಯಲ್ಲಿ ಕೆಲವೊಂದು ಬಲಿಗಳನ್ನು ಕೊಡ್ತಾರಲ್ಲ ಗುರುಗಳೇ, ಅದು ಏನಕ್ಕೆ ಅದು ಕೊಡೋದು?
ಬಲಿಗಳನ್ನು ಕೊಡ್ತಾರೆ. ಯಾತಕ್ಕೆ ಬಲಿಗಳನ್ನು ಕೊಡ್ತಾರೆ ಅಂದರೆ, ಯಾರು ಯಾವ ದೇವಿ ದೇವತೆಯನ್ನೇ ಆಗಲಿ, ಕಾಳಿಯನ್ನೇ ಆಗಲಿ, ಕೆಲವರು ಏನು ಮಾಡ್ತಾರೆ, ನಾವು ಏನು ಹೇಳ್ತೀವಿ, ದೊಡ್ಡ ತಾಯಮ್ಮ ಅಂತ ಹೇಳ್ತೀವಿ, ಮುನೇಶ್ವರ ಅಂತ ಹೇಳ್ತೀವಿ, ಆಮೇಲಿಂದ ಮಾರಿಯಮ್ಮ ಅಂತ ಹೇಳ್ತೀವಿ. ಇನ್ನು ಕೆಲವ್ರು ಏನು ಹೇಳ್ತಾರೆ, ಸ್ಮಶಾನ ಕಾಳಿ ಅಂತ ಹೇಳ್ತಾರೆ, ಇನ್ನೊಬ್ಬರು ದಕ್ಷಿಣ ಕಾಳಿ ಅಂತ ಹೇಳ್ತಾರೆ. ನಾನಾ ರೀತಿಯಾಗಿರ್ತಕ್ಕಂಥ ಕ್ಷುದ್ರ ದೇವತೆಗಳನ್ನು ಅವರು ಆವಾಹನೆ ಮಾಡಿಕೊಂಡು ಸಿದ್ಧಿ ಮಾಡ್ಕೊಂಡಿರ್ತಾರೆ.
ಹ್ಮ್.
ಆ ಕ್ಷುದ್ರ ದೇವತೆಗಳಿಗೆ ಏನು ಬೇಕು, ಅವ್ರಿಗೆ ಬಲಿನೇ ಬೇಕು, ರಕ್ತ ಕುಡಿಬೇಕು ಅವರು. ಆ ರಕ್ತವನ್ನು ಕೊಡಬೇಕಾದ್ರೆ ಏನು ಮಾಡಬೇಕು, ಯಾವುದಾದ್ರೂ ಒಂದು ಪ್ರಾಣಿ ಬಲಿಯನ್ನು ಕೊಡಬೇಕು. ಈಗ ಇವತ್ತಿಗೂ ದಿವಸದಲ್ಲಿ ಏನಾಗುತ್ತೆ ಅಂದರೆ, ಕೆಲವರು ಹರಕೆ ಹೊತ್ಕೋತಾರೆ, ನಿನಗೆ ಕೋಳಿ ಬಲಿ ಕೊಡ್ತೀನಿ, ಕುರಿ ಬಲಿ ಕೊಡ್ತೀನಿ, ಕೋಣನ ಬಲಿ ಕೊಡ್ತೀನಿ ಅಂತ ಹೇಳಿ ಎಲ್ಲ ಹರಕೆ ಹೊತ್ಕೊಂಡು ಅದು ಮ ಪ್ರಾಣಿ ಬಲಿಯನ್ನು ಕೊಡ್ತಕ್ಕಂಥದ್ದು. ಇನ್ನು ಕೆಲವರು ಹಂದಿಯನ್ನು ಬಲಿ ಕೊಡ್ತಾರೆ. ಈ ವಾಮಾಚಾರದಲ್ಲಿ ಹಂದಿ ಬಲಿನೂ ಸಹ ಉಂಟು.
ಒಂದು ಹ್ಮ್
ಆದರೆ ಕೆಲವು ಅಂಗ ಈ ಬಲಿಗಳಲ್ಲೂ ಸಹ ಅವುಗಳಲ್ಲಿರ್ತಕ್ಕಂಥ ಪ್ರಾಣಿಗಳಲ್ಲಿರ್ತಕ್ಕಂಥ ಕೆಲವು ವಸ್ತುಗಳನ್ನು, ಅಂಗಾಂಗಗಳನ್ನು ಸಹ ಅಲ್ಲಿ ಉಪಯೋಗಕ್ಕೆ ಬರುತ್ತೆ. ಅದನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ತೊಂದರೆಯನ್ನು ಕೊಡೋದಕ್ಕೆ ಮಾಡ್ತಾರೆ. ಇದೇ ಇರ್ತಕ್ಕಂಥ ಅದಕ್ಕೋಸ್ಕರವಾಗಿನೇ ಈ ಕ್ಷುದ್ರ ದೇವತೆಗಳು ಬಯಸ್ತಕ್ಕಂಥದ್ದೇನೋ ಮಾಂಸ ಭಕ್ಷಣೆ ಮತ್ತು ರಕ್ತ ಪಾನ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿಯೇ ಪ್ರಾಣಿ ಬಲಿ ಕೊಡ್ತಕ್ಕಂಥದ್ದು. ಒಂದು ಹ ಒಂದನ್ನು ಬಯಸಬೇಕಾದ್ರೆ ಇನ್ನೊಂದನ್ನು ಕಳ್ಕೊಳ್ಬೇಕು.
ಕಳ್ಕೋಬೇಕು. ಹ್ಮ್
ಈ ರೀತಿಯಾಗಿ ಏನಾಗುತ್ತೆ ಅಂದರೆ, ನಾವು ಒಂದನ್ನು ಪಡಿಬೇಕಾದ್ರೆ ಇನ್ನೊಂದನ್ನು ಸಾಯಿಸ್ಬೇಕು. ಅದು ತಪ್ಪು, ಮಾಡಬಾರ್ದು ಅದನ್ನು.
ಹ್ಮ್ ಹೌದು ಹೌದು ಹೌದು.
ಅವಕ್ಕೂ ಜೀವ ಇರುತ್ತೆ ತಾನೆ, ಜೀವ ಹತ್ಯೆ ಮಾಡಬಾರ್ದು ನಾವು ಅದನ್ನು. ಹೀಗಾಗಿರತಕ್ಕಂಥ ಅದನ್ನು ಉದ್ದೇಶಪೂರ್ವಕವಾಗಿ ಮಾಡಿಕೊಂಡು ಮಾಡಿದ್ರೆ ಅದು ಕೊನೆಗೆ ಅದೇ ಇದಾಗುತ್ತೆ. ಆದರೆ ಈ ವಾಮಾಚಾರದಲ್ಲಿ ಬಳಸ್ತಕ್ಕಂಥದ್ದು ಮಧುಪಾನ ಅಂತ ಹೇಳಿ. ಮಧುಪಾನ ಅಂತ ಹೇಳಿದ್ರೇನು? ಹೆಂಡ. ಹೆಂಡವನ್ನು ಅದು ಮಾಡಿದ್ರೆ ಅದರಲ್ಲಿರ್ತಕ್ಕಂತಹ ಸಾರ ಏನಾಗುತ್ತೆ? ಹೆಂಡದಲ್ಲಿ ಬರ್ತಕ್ಕಂಥದ್ದು ಅದು ನಮ್ಮಲ್ಲಿರ್ತಕ್ಕಂಥ ಬದುಕಿನಲ್ಲಿರ್ತಕ್ಕಂಥ ಆ ರಸವನ್ನೇ ಅದು ಹಿಂಡು ಹಾಕಿಬಿಡುತ್ತೆ. ನಾವು ಜೀವನ ಮಾಡ್ತಕ್ಕಂಥದ್ದು ಇದನ್ನು ನಾವು ಪೂರ್ತಿ ಜೀವನ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲಿ ಕೆಲವರನ್ನೇ ಅದರಲ್ಲೇ ಒಂದು ಆನಂದವನ್ನು ಅನುಭವಿಸ್ತಾರೆ ಈ ಮಧುಪಾನದಿಂದ, ಅದು ಅಂತ ಅರ್ಥ. ಈ ವಾಮ ಮಾರ್ಗದವನ್ನು ಸಹ ಅದೇನಾಗುತ್ತೆ, ಕೌಲ ಮಾರ್ಗ ಅಂತಲೂ ಹೇಳ್ತಾರೆ ಇದನ್ನು.
ಹ್ಮ್.
ಕೌಲ ಮಾರ್ಗ ಅಂದರೆ ಕುಲಾಚಾರ. ಕೌಲ ಮಾರ್ಗ ಅಂದರೆ ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು ಕುಲಾಚಾರ. ಕುಲಾಚಾರ ಅಂದರೆ ಕೌಲ ಮಾರ್ಗ ಅಂತ ಹೇಳ್ತಕ್ಕಂಥ ಅದನ್ನು ಕುಲಾಚಾರ ಅಥವಾ ಕೋಲ ಅಂತಲೂ ಹೇಳ್ತಾರೆ. ಇದರಲ್ಲಿ ಈ ಕುಲಾಚಾರದಲ್ಲಿ ಏನಪ್ಪ, ಕುಂಡಲಿನಿ ಶಕ್ತಿ ಏನಿದೆ ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಲಾಧಾರದಲ್ಲಿ ಮತ್ತು ಸ್ವಾಧಿಷ್ಠಾನಕ್ಕೆ ಮಧ್ಯದಲ್ಲಿರ್ತಕ್ಕಂಥ ಕುಂಡಲಿನಿ ಆ ಸರ್ಪ ಏನು ಸುತ್ತಕೊಂಡು ಕೂತಿರುತ್ತೆ, ಅದನ್ನು ಜಾಗೃತವನ್ನು ಜಾಗೃತಗೊಳಿಸಿ ನಮ್ಮ ಸಹಸ್ರಾರ ಚಕ್ರದಲ್ಲಿ ಅದನ್ನು ತಂದು ನಿಲ್ಲಿಸಬೇಕು. ಆ ಸಹಸ್ರಾರದಲ್ಲಿರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥವ್ನು ಯಾರಪ್ಪ ಅಂದರೆ ಶಿವ ಇರ್ತಾನಂತೇಳಿ. ನಮ್ಮ ಸಹಸ್ರಾರ ಚಕ್ರದಲ್ಲಿ ಶಿವ ಇರ್ತಕ್ಕಂಥದ್ದು. ಇಲ್ಲಿ ಆ ಶಿವನಿಗೆ ಪ್ರೀತಿಯಾಗಲಿ ಅಂತ ಹೇಳಿ ಈ ವಾಮಾಚಾರದಲ್ಲಿ ತಗೊಂಡೋಗಿ ಅಲ್ಲಿ ಕೂರಿಸ್ತಾರೆ ಈ ಕುಂಡಲಿನಿ. ಮತ್ತು ದಕ್ಷಿಣಾಚಾರದಲ್ಲಿ ಆ ಥರ ಅಲ್ಲ. ದಕ್ಷಿಣಾಚಾರ ಅಂತ ಹೇಳಿದ್ರೆ ಸಮಯಾಚಾರ.